ಏ ನಿಲ್ಸು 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 ನಿಲ್ಸು, ಬ್ಯಾಕ್ ಬ್ಯಾಕ್ ಬಾ. ಹಾ, ಪ್ಲೇ ಪ್ಲೇ.
ಏನು ಕ್ರೇಜ್ ಗುರು ಇದು! ಬಸ್ ಮೇಲೆ, ಆಟೋ ಮೇಲೆ, ಗಾಡಿ ಮೇಲೆ, ಕಾರ್ ಮೇಲೆ ಎಲ್ಲಿ ನೋಡಿದ್ರು ಡಿ ಬಾಸ್ ಅವ್ರ ಫೋಟೋಗಳೇ. ಈ ಕ್ರೇಜ್ನ ದಾಟಬೇಕು ಅಂದರೆ ತುಂಬ ಕಷ್ಟ ಗುರು.
ಏನಂತೀರಾ ಅಷ್ಟೇ.
ಬುಲೆಟ್ ಸರ್ವಿಸ್ ಕೊಟ್ಟು ಇವತ್ತು ಸ್ಕೂಟಿಲಿ ಹೋಗ್ತಾ ಇದ್ದೀನಿ. ಏ ಇವನು ಯಾರು ಗುರು, ಇವನು ಯಾರು ಗುರು, ಬೆಳಿಗ್ಗೆ ಬೆಳಗ್ಗೆನೇ ಹೋಗಿ ಪ್ರೈವೇಟ್ ಬಸ್ಗೆ ತಲೆ ಕೊಡ್ತಿದ್ದ. ನಮ್ಮ ಪ್ರೈವೇಟ್ ಬಸ್ನವರಂತೂ ಆ ಕಡೆ ಈ ಕಡೆ ಎಳೀತಾ ಇರ್ತಾರೆ. ಅಂತೂ ಇಂತೂ ಇಲ್ಲಿ ಡಿವೈಡರ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಅಂಡರ್ ಪಾಸಲ್ಲಿ. ಲಾಸ್ಟ್ ಟೈಮ್ ಫ್ರೀ ಇತ್ತು, ಆ ಕಡೆ ಲೆಫ್ಟ್ಗೆ ಹೋದರೆ ಡೈರೆಕ್ಟು ಮಂತ್ರಿ ಮಾಲ್ಗೆ ಹೋಗೋ ಥರ, ಈ ಕಡೆ ಡೈರೆಕ್ಟ್ ಮೆಜೆಸ್ಟಿಕ್ ಹೋಗೋ ಥರ. ಏನು ಗುರು ಮತ್ತೆ ಟ್ರಾಫಿಕ್ಕು. ಎಷ್ಟು ಡಿಸೈನ್ ಡಿಸೈನಾಗಿ ಇವರು ಏನಂತಾರೆ ವರ್ಕ್ ಮಾಡ್ತಾ ಇರ್ತಾರೆ ಇಲ್ಲಿ. ಆದ್ರೂ ಈ ಟ್ರಾಫಿಕ್ ಮಾತ್ರ ಇಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಇವ್ರ ಕೈಯಲ್ಲಿ. ಈ ಸ್ಕೂಟಿಲಿ ಅಡ್ವಾಂಟೇಜ್ ಏನು ಅಂದರೆ ನುಗ್ಗಿಸ್ಕೊಂಡು ಹೋಗ್ತಾ ಇರ್ಬೋದು. ಆದರೂ ಏನೇ ಗಾಡಿ ಚೇಂಜ್ ಮಾಡಿದ್ರು ಈ ಬಿಸಿಲು ಮಾತ್ರ ಕಡಿಮೆ ಆಗ್ತಿಲ್ಲ. ಬೆಳಿಗ್ಗೆ 10 ಗಂಟೆಗೆ ಈ ಬಿಸಿಲು ಅಂದರೆ ಇನ್ನು ಮಧ್ಯಾಹ್ನ ಯೋಚನೆ ಮಾಡಿ ಎಷ್ಟು ಬಿಸಿಲಿರುತ್ತೆ ಅಂತ. ಜಾಗ ಬಿಟ್ಟರು ಹೋಗೋಣ ಬೇಗ. ಈ ಟ್ರಾಫಿಕ್ ಅಂತೂ ಸ್ವಲ್ಪ ಕಡಿಮೆ ಮಾಡಿಬಿಟ್ರೆ ಇದೊಂದು ಸಾಕು. ಇದು ಬಿಟ್ಟರೆ ನಮ್ಗೆ ಎಷ್ಟು ಈಸಿಯಾಗಿ ಹೋಗ್ಬಿಡ್ಬೋದು. ಕಾರ್ಗಳಿಗೆ ಮಾತ್ರ ಇಲ್ಲಿ ಹೆವಿ ಟ್ರಾಫಿಕ್ ಅನಿಸುತ್ತೆ, ಬಟ್ ಟೂ ವೀಲರ್ಗಳಲ್ಲಿ ಬಂದರೆ ಲೈಕ್ ಸ್ಲೋ ಮೂವಿಂಗ್ ಟ್ರಾಫಿಕ್ ಥರನೇ ಇರುತ್ತೆ. ಏನು ಅಷ್ಟೊಂದೇನಿರಲ್ಲ, ಮೂವ್ ಆಗ್ತಾನೆ ಇರುತ್ತೆ. ನೋಡಿ ಇಲ್ಲಿ ಸಿಗ್ನಲ್ ಇದ್ದರೂ ನಾವು ಹೋಗ್ಬೋದು, ಬಟ್ ದಿನ ಓಡಾಡೋರ್ಗೆ ಮಾತ್ರ ಇದು ಟ್ರಿಕ್ ಗೊತ್ತಾಗಿರುತ್ತೆ. ಲೈಕ್ ಮೆಜೆಸ್ಟಿಕ್ಕಿಂದ ಬಂದಿರೋ ಗಾಡಿಗಳನ್ನ ಬಿಟ್ಬಿಡ್ತಾರೆ ಇಲ್ಲಿ. ಓ ಇಲ್ಲಿ ನೋಡು ಗುರು, ಬಸ್ ಮೇಲೆ ಡಿ ಬಾಸು. ಏನು ಕ್ರೇಜು ಗುರು. ಆಟೋ ಮೇಲೆ, ಬಸ್ ಮೇಲೆ, ಕಾರ್ ಮೇಲೆ, ಗಾಡಿಗಳ ಮೇಲೆ ಎಲ್ಲಿ ನೋಡಿದ್ರು ಡಿ ಬಾಸ್ ಅವ್ರ ಫೋಟೋಗಳು. ಏನು ಕ್ರೇಜು ಗುರು. ತುಳಿಬೇಕು ಅಂತ 100 ಜನ ಇದ್ದರೆ ಅವ್ರನ್ನ ಮೆರೆಸ್ಬೇಕು ಅಂತ 1000 ಜನ, ಲಕ್ಷ ಜನ ಇದ್ದಾರೆ. ಏನೋ ಈ ನಡುವೆ ಅವ್ರದ್ದೇ ನ್ಯೂಸು. ನಾನು ಹೇಳೋದೊಂದೇ, ಅಭಿಮಾನ ಎಲ್ಲರಿಗೂ ಇರುತ್ತೆ, ಅವ್ರ ಹೀರೋ, ಅವ್ರ ಮೂವಿ. ಬಟ್ ನಮ್ಮಲ್ಲೇ ನಾವು ಕಿತ್ತಾಡ್ಕೊಂಡಿದ್ರೆ ಬೇರೆ ಇಂಡಸ್ಟ್ರಿಗಳಿಗೆಲ್ಲ ತುಂಬ ಚೀಪ್ ಅನಿಸ್ಬಿಡ್ತೀವಿ ನಾವು. ಸೊ ಎಷ್ಟೇ ಇದ್ದಿದ್ರೂ ನಮ್ಮಲ್ಲಿ ನಾವು ಅದನ್ನು ಮುಚ್ಚಿಟ್ಕೊಂಡು ಮುಂದೆ ಹೋಗಬೇಕು. ಇವ್ರು ಸುಮ್ಮನೆ ಇದ್ದರು ನಮ್ಮ ಮೀಡಿಯಾದವರಂತೂ ಕೆದ್ಕಿ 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 ಅವ್ರನ್ನ ರೊಚ್ಚಿಗೇಳಿಸ್ತಾರೆ. ಅವ್ರು ಇವ್ರು ಅಂದರು, ಇವ್ರು ಅವರು ಅಂದರು, ತಗಡು ಅಂದರು, ಅದಂದರು ಇದಂದರು. ಯಾಕೆ ಗುರು ಬೇಕು? ಅವ್ರ ಪಾಡಿಗೆ ಅವ್ರು ಬಿಟ್ಬಿಟ್ರೆ ನಿಮಗೆ ನ್ಯೂಸ್ ಬೇಕು, ಅದು ನ್ಯೂಸೆನ್ಸ್ ಮಾಡ್ತೀರಾ, ಅಷ್ಟೇ ಡಿಫ್ರೆನ್ಸು. ಸೊ ನಾನು ಹೇಳೋದೆಲ್ಲ ಫ್ಯಾನ್ಸ್ಗೆಲ್ಲ ಒಂದೇ, ತಲೆ ಕೆಡ್ಸ್ಕೊಬೇಡಿ, ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗಿ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನೋಡಿ ಇಲ್ಲಿ ಆಟೋ ಮೇಲೆ ಕೂಡ ದರ್ಶನ್ ಅವ್ರ ಫೋಟೋ. ದಿನಕ್ಕೆ ನಾನು ಎಷ್ಟೊಂದು ಆಟೋಗಳು, ಎಷ್ಟೊಂದು ಗಾಡಿಗಳು ನೋಡ್ತೀನಿ, ಆಲ್ಮೋಸ್ಟ್ ಎಲ್ಲರದ್ರಲ್ಲೂ ಡಿ ಬಾಸ್ ಅವ್ರ ಫೋಟೋಗಳನ್ನ ಮೇಂಟೈನ್ ಮಾಡಿರ್ತಾರೆ ಫ್ಯಾನ್ಸು. ಅಷ್ಟು ಕ್ರೇಜು ನಮ್ಮ ಕರ್ನಾಟಕದಲ್ಲಿ ಅವರಂದರೆ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.